ಲಿಂಗಾಯತರಲ್ಲಿ ವೀರಶೈವಿಸಮನ್ನು ಬಿಟ್ಟು ಹೆಂಗೆ ಆಲೋಚನೆ ಮಾಡಿ ಇದನ್ನು ಕಟ್ಟಬೋದು. ಇದು ಹೆಚ್ಚು ಕಟ್ಟಬೇಕಾಗಿತ್ತಂದ್ರೆ ಸಣ್ಣ ಸಣ್ಣ ಅನುಮಾನಗಳನ್ನು, ಸಣ್ಣ ಸಣ್ಣ ಗುಮಾನಿಗಳನ್ನು ಬಿಟ್ಟು ಒಂದು ಸುಂದರವಾದ ಬ್ರಿಡ್ಜನ್ನು ನಿರ್ಮಾಣ ಮಾಡೋಣ. ಆ ಬ್ರಿಡ್ಜಿನ ಮೇಲೆ ಎಲ್ಲರೂ ಬಸವ ತತ್ವದವರು ಕಾಲು ತೊಳ್ಕೊಂಡು ಅಡ್ಡಾಡಲಿ, ಒಳಗೊಳಗೆ ಕೆಸರಿಟ್ಕೊಂಡು ಚಪ್ಪಲಿಲೆ ಅಡ್ಡಾಡೋದು ಬೇಡ. ಆ ಶ್ವೇತಮಯ ದ್ವೇಷಮಯ ವಾತಾವರಣವನ್ನು ಬಿಟ್ಟು ಬೆಳಿಲಿಕ್ಕೆ ಇವತ್ತು ಲಿಂಗಾಯತ್ ಮಹಾಸಭಾ ಮುಂಚೂಣಿಯಲ್ಲಿದೆ. ಈಗ ಮೈನಸ್ ಪೊಲಿಟಿಷಿಯನ್ಸ್ ಆಯಿತು. ಮೈನಸ್ ಪೊಲಿಟಿಷಿಯನ್ಸ್ ಆದಮೇಲೆ ಈಗ ಪ್ಲಸ್ ಐಡಿಯಾಲಜಿಯಲ್ಲಿ ಸಾಗುವ ಈ ಪರಿಕ್ರಮದಲ್ಲಿ ಜಾಮದಾರ್ ಸಾಹೇಬರು ಭಾಳ ಅಥೆಂಟಿಕ್ಕಾಗಿ ಸಾತ್ವಿಕ ಸಿಟ್ಟಿನೊಂದಿಗೆ, ನಾವು ಒಂದೊಂದು ಸಲ ಅಂತೀವಿ ಬ್ಯಾಡ ಸರ್ ಓಪನ್ ಆಗಿ ಸ್ಟ್ರೆಸ್ ತೊಗೊಳೋದು ಬೇಡ ಅಂತ. ಅದಕ್ಕೆ ನಮ್ಮ ಚಂಪಾ ಅವ್ರು ಹೇಳ್ತಿದ್ರು, ಈ ಬೇಡ ಬೇಕು ಅನ್ನೋದು ಹಿಂಗಿರ್ಬೇಕು ಸಿದ್ದು, ನನಗೆ ನಮ್ಮ ಗುರುಗಳವರು ಒಂದು ಗಂಡಸರಾಗು ಇಲ್ಲ ಹೆಂಗಸರಾಗ್ರಿ, ನಡಕಾಗಬಾರ್ದಂತಿದ್ರು. ಅದಕ್ಕೆ ನೀವು ಮರ ವೀರಶೈವರಾಗು ಲಿಂಗಾಯತರಾಗು, ವೀರಶೈವನ ಹೌದು ಲಿಂಗಾಯತನ ಹೌದಂದ್ರೆ ನೀ ಇನ್ನೊಂದಕ್ಕೆ ಸಂಬಂಧಪಟ್ಟಿ ಅಂತ ಅರ್ಥ, ನೀ ಗಂಡಸೋ ಅಲ್ಲ ಹೆಂಗಸೋ ಅಲ್ಲ ಅಂತ. ಇನ್ನೊಂದು ಜೋಕ್ ಹೇಳ್ತಿದ್ರು, ಸರ್ ಯಾಕೆ ಸರ್ ವೀರಶೈವ ಬಾರ್ ಲಿಂಗಾಯತ್ ಅಂತ ಬರೀತಾರ ಅಂತ. ಇವರಿಬ್ಬರು ಸಂಜೆ ಆದಮೇಲೆ ಬಾರ್ನಾಗ ಸೇರ್ತಾರೆ, ಅದಕ್ಕೆ ವೀರಶೈವ ಬಾರ್ ಲಿಂಗಾಯತ್ ಅಂತ ಬರೀತಾರೆ. ಅಂದ್ರೆ ಆ ಫನ್ ಐಡಿಯಾ ಹೆಂಗಿತ್ತು. ಅದಕ್ಕೆ ಇಡೀ ಪುಸ್ತಕದಲ್ಲಿ ಭಾಳ ಇಂಪಾರ್ಟೆಂಟ್ ಅಂದ್ರೆ ನೀಲಗಂಗಯ್ಯ ಪೂಜಾರವ್ರ ಲೇಖನ, ಚಂದ್ರಶೇಖರ್ ಪಾಟೀಲ್ ಅವರ ಲೇಖನ ಕಣ್ಣ ಕಣ್ಣಿಟ್ಟು ಓದಬೇಕು. ಯಾಕಂದ್ರೆ ದುರ್ದೈವದಿಂದ ಅವರೊಬ್ಬರು ಅವರಿಬ್ಬರು ಐನರಾಗಿ ಹುಟ್ಟಿದ್ರು. Unfortunately both of them are Jangamas.